ಪರಿಹಾರ ಹಣ ಬಿಡುಗಡೆ 2025ರಲ್ಲಿ ಈ ಒಂದು ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ವಾ ಅಂತ ಕೂಡ ನೋಡೋಣ ಬನ್ನಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬ ರೈತರಿಗೂ ಕೂಡ ಇಲ್ಲಿ ನಾನಿವತ್ತು ಬೆಳೆ ಪರಿಹಾರ ಹಣವನ್ನು ಯಾವ ರೀತಿ ಚೆಕ್ ಮಾಡಬೇಕು ಮತ್ತು ಈ ಒಂದು ಹಣವು ನಿಮಗೆ ಬರ್ತಾ ಇದೆಯಾ ಬರ್ತಾ ಇಲ್ವಾ ಅಂತ ಕೂಡ ತಿಳಿಸ್ತಾ ಇದ್ದೇನೆ. ಹಂತ ಹಂತವಾಗಿ ಕೂಡ ತಿಳಿಸ್ತಾ ಇದ್ದೇನೆ. ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿ. ನೋಡಿ ಸ್ನೇಹಿತರೆ, ಇಲ್ಲಿ 2025ರ ಬೆಳೆ ಪರಿಹಾರ ಪಾವತಿ ಸ್ಥಿತಿಯನ್ನು ನಾನು ಯಾವ ರೀತಿ ಚೆಕ್ ಮಾಡಬೇಕು ಅಂತ ಕೂಡ ತಿಳಿಸ್ತಾ ಇದ್ದೇನೆ. ಜಿಲ್ಲಾವಾರು ವರದಿಯ ಪ್ರಕಾರ ನಾನು ನಿಮಗೆ ಈ ಒಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ನೋಡಿ ಸ್ನೇಹಿತರೆ, ಇಲ್ಲಿ ಬೆಳೆ ಪರಿಹಾರ ಮೊತ್ತವು ಯಾವಾಗ ಸಿಗ್ತಾ ಇದೆ ಮತ್ತು ಕರ್ನಾಟಕದ ಬೆಳೆ ಪರಿಹಾರ ಹಣ ಇವಾಗ ಬಿಡುಗಡೆ ಆಗಿರುವ ನಿಖರವಾದ ಮಾಹಿತಿ ಇಲ್ಲಿದೆ. ಬಹಳಷ್ಟು ಜನರಿಗೆ ಹಣವು ಬರ್ತಾ ಇದೆ. ಹಾಗೆಯೇ ಹಲವಾರು ಜಿಲ್ಲೆಗೆ ಈಗ ಕರ್ನಾಟಕದಲ್ಲಿ ಹಣ ಬಂದಿದೆ ಮತ್ತು ಇನ್ನು ಕೆಲವು ಜಿಲ್ಲೆಗೂ ಕೂಡ ಈ ಒಂದು ಹಣ ಬರುವ ಒಂದು ಪ್ರಕ್ರಿಯೆ ಇದೆ, ಬರ್ತಾ ಇದೆ ಕೂಡ. ಹಾಗೆಯೇ ಇಲ್ಲಿ ರೈತರಿಗೆ ಈ ಒಂದು ಹಣವು ಅಗತ್ಯವಿರುವ ಕಾರಣಗಳಿಂದ ಬೇಗ ಬೇಗ ಹಾಕಿದ್ರೆ ಅವ್ರಿಗೂ ಕೂಡ ಅನುಕೂಲವಾಗುತ್ತದೆ ಅಂತ ಕೂಡ ಒಬ್ಬರಿಗೆ ಕೂಡ ಆದಷ್ಟು ಬೇಗ ಹಣವನ್ನು ಹಾಕಿ ಅಂತ ಕೂಡ ನಾನು ಕೇಳ್ಕೊಂತಾ ಇದ್ದೇನೆ. ನೋಡಿ ಸ್ನೇಹಿತರ, ಇಲ್ಲಿ ಪ್ರತಿ ಜಿಲ್ಲೆಗೂ ಬೆಳೆ ಹಾನಿ ಅಂಕಿಅಂಶದ ನಂತರ ಸರ್ಕಾರವು ವರದಿಯ ಪ್ರಕ್ರಿಯೆಯನ್ನು ನಡೆಸ್ತಾ ಇದೆ. ರೈತರಿಗೆ ಈ ಒಂದು ಪರಿಹಾರ ಹಣವನ್ನು ವಿತರಣೆ ಮಾಡ್ತಾ ಇದೆ ಮತ್ತು ಈ ಒಂದು ಕೃಷಿ ಇಲಾಖೆಯ ಪರಿಹಾರವನ್ನು ಕೂಡ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಈ ವರ್ಷ 2025ರ ಸರ್ಕಾರ ಈಗಾಗಲೇ ಕೆಲವು ಜಿಲ್ಲೆಗೂ ಪಾವತಿ ಆರಂಭಿಸಲಾಗಿದೆ. ಅಕ್ಟೋಬರ್ 25ರ ಒಳಗಡೆ ಈ ಒಂದು ಹಣವನ್ನು ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗೆ ಹಾಕಬೇಕು ಅಂತ ಕೂಡ ಸರ್ಕಾರವು ನಿರ್ಧರಿಸಿ ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ಹಣವನ್ನು ಹಾಕ್ತಾ ಇದ್ದಾರೆ. ಈ ಒಂದು ಹಣವು ಬೆಳೆ ಪರಿಹಾರ ಹಣವನ್ನು ಯಾವ ರೀತಿ ಚೆಕ್ ಮಾಡಬೇಕು ಅಂತ ಕೂಡ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಇಲ್ಲಿ ಹಂತ ಹಂತವಾಗಿ ಬೆಳೆ ಪರಿಹಾರ ಹಣವನ್ನು ಯಾವಾಗಿ ತಿಳಿಸೋದಾದ್ರೆ ಮೊದಲನೇ ಹಂತದಲ್ಲಿ ನಿಮ್ಮ ಈ ಒಂದು ಬೆಳೆ ಪರಿಹಾರ ಹಣವಾದ ಲಿಂಕ್ ಇರುತ್ತದೆ. ಆ ಒಂದು ಲಿಂಕ್ ಅನ್ನು ನೀವು ಓಪನ್ ಮಾಡಬೇಕಾಗಿರುತ್ತದೆ. ಈ ಒಂದು ಲಿಂಕ್ ನಿಮಗೆ ಸಿಗಲಿಲ್ಲ ಅಂದ್ರೆ ಈ ಒಂದು ವಿಡಿಯೋ ಕೆಳಗಡೆ ಈ ಒಂದು ಲಿಂಕ್ ಇರುತ್ತದೆ. ಅಲ್ಲಿ ಹೋಗಿ ನೀವು ಈ ಒಂದು ವಿಡಿಯೋ ಕೆಳಗಡೆ ಲಿಂಕ್ ಇರುವುದನ್ನು ಕ್ಲಿಕ್ ಮಾಡಿದ ನಂತರ ನಿಮಗೆ ಎರಡನೇ ಹಂತದಲ್ಲಿ ಮುಖ್ಯ ಪುಟದಲ್ಲಿ ಇನ್ಪುಟ್ ಸಬ್ಸಿಡಿ ಪರಿಹಾರ ಹಣ ಸಂದಾಯದ ವಿವರವು ಕಾಣುತ್ತದೆ. ಅದರ ಮೇಲೆ ನೀವು ಆಯ್ಕೆ ಮಾಡಿದ ನಂತರ ಮೂರನೇ ಹಂತದಲ್ಲಿ ಇದಾದ ಮೇಲೆ ನೀವು ಯಾವ ವರ್ಷದಲ್ಲಿ ಈ ಒಂದು ಹಣ ನಿಮಗೆ ಸಿಗಬೇಕು ಮತ್ತು ಯಾವ ಜಿಲ್ಲೆಯವರು ನೀವಾಗಿದ್ದೀರಿ ಮತ್ತು ಯಾವ ಬೆಳೆಗೆ ಈ ಒಂದು ಪರಿಹಾರ ಬರಲಿದೆ ಅಂತ ಕೂಡ ನೀವು ಅದಕ್ಕೆ ಆಯ್ಕೆ ಮಾಡಿದ ನಂತರ ನಾಲ್ಕನೇ ಹಂತದಲ್ಲಿ ವರದಿ ಪಡೆಯಲು ನೀವು ಕ್ಲಿಕ್ ಮಾಡಿದ ನಂತರ ಆ ಒಂದು ಜಿಲ್ಲೆಯ ಒಂದು ರೈತರಿಗೆ ಎಷ್ಟು ಪರಿಹಾರ ಹಣ ಬರ್ತಾ ಇದೆ ಎನ್ನುವ ಪಟ್ಟಿ ಅಲ್ಲಿ ಬರುತ್ತದೆ. ರೈತರ ಹೆಸರು ಮತ್ತು ಹಾನಿಯಾದ ಬೆಳೆ ಯಾವ ರೀತಿ ಇದೆ ಅಂತ ಕೂಡ ಅದು ತೋರಿಸುತ್ತದೆ. ಪಾವತಿಯ ಮೊತ್ತ ಎಷ್ಟು ಬರುತ್ತದೆ ಅಂತ ಕೂಡ ತೋರಿಸುತ್ತದೆ ಮತ್ತು ಯಾವ ಬ್ಯಾಂಕಿಗೆ ಕ್ರೆಡಿಟ್ ಆಗ್ತಾ ಇದೆ, ಯಾವ ದಿನಾಂಕಿಗೆ ಈ ಒಂದು ಹಣ ಕ್ರೆಡಿಟ್ ಆಗುತ್ತದೆ ಅಂತ ಕೂಡ ನೀವು ಈ ಒಂದು ಲಿಂಕ್ ಅಲ್ಲೇ ನೀವು ಪ್ರತಿಯೊಬ್ಬರು ಕೂಡ ಚೆಕ್ ಮಾಡಬಹುದು. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಹಣ ಬರುವ ಸಾಧ್ಯತೆ ಬಹಳಷ್ಟಿದೆ. ಅದಕ್ಕೋಸ್ಕರ ಈ ಒಂದು ಲಿಂಕ್ ಅನ್ನು ಬೇಗ ಬೇಗ ಚೆಕ್ ಮಾಡಿಸಿಕೊಳ್ಳಿ ಮತ್ತು ನಿಮಗೆ ಈ ಒಂದು ಹಣದ ಪರಿಹಾರವನ್ನು ಪಡೆದುಕೊಳ್ಳಿ. ನಿಮಗೆ ಈ ಒಂದು ವೆಬ್ಸೈಟ್ ಲಿಂಕ್ ಅಲ್ಲಿ ಮೊಬೈಲ್ ನಲ್ಲಿ ಓಪನ್ ಮಾಡೋದಕ್ಕೆ ಆಗಲಿಲ್ಲ ಅಂದ್ರೆ ಕಂಪ್ಯೂಟರ್ ಮೂಲಕ ಆದ್ರೂ ನೀವು ಈ ಒಂದು ವೆಬ್ಸೈಟ್ ಲಿಂಕ್ ಅನ್ನು ಓಪನ್ ಮಾಡಿ ಈ ಒಂದು ಹಣ ನಿಮಗೆ ಯಾವಾಗ ಬರ್ತಾ ಇದೆ ಅಂತ ಕೂಡ ಬೇಗ ಬೇಗ ಚೆಕ್ ಮಾಡಿಸಿಕೊಳ್ಳಿ. ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಜಿಲ್ಲಾವಾರು ಪಾವತಿಯ ಸ್ಥಿತಿಯನ್ನು ನೋಡೋದಾದ್ರೆ ಸೆಪ್ಟೆಂಬರ್ 2025ರಲ್ಲಿ ಬಂದಿರುವ ವರದಿಯ ಪ್ರಕಾರ ಕೆಲವು ಜಿಲ್ಲೆಯ ಪಾವತಿಯ ವಿವರವನ್ನು ಕೂಡ ನೋಡಲಾಗ್ತಾ ಇದೆ. ಈ ಒಂದು ಸಂಪೂರ್ಣವಾದ ಮಾಹಿತಿ ಇಲ್ಲಿರುವ ಕಾರಣಗಳಿಂದ ನೀವು ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ನೋಡಿ. ನೋಡಿ ಸ್ನೇಹಿತರೆ, ಇಲ್ಲಿ ಜಿಲ್ಲೆಯ ವರದಿಯನ್ನು ಕೂಡ ನೀಡಲಾಗ್ತಾ ಇದೆ. ಅಂದ್ರೆ ಈ ಒಂದು ಬೀದರ್ ಜಿಲ್ಲೆಗೆ ವರದಿಯ ಪ್ರಕಾರ ಬಹುತೇಕ ರೈತರಿಗೆ ಹಣ ವರ್ಗಾವಣೆ ಆಗಲು ಪ್ರಾರಂಭವಾಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ ಸರ್ಕಾರದಿಂದ. ಮತ್ತು ಕಲಬುರಗಿ, ವಿಜಯಪುರ, ರಾಯಚೂರು ಜಿಲ್ಲೆಗಳಿಗೆ ಬೆಳೆ ಹಾನಿ ವರದಿ ಆಧಾರದ ಪಾವತಿ ಪ್ರಕ್ರಿಯೆ ನಡೀತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಮೈಸೂರು, ಮಂಡ್ಯ, ಹಾಸನ ಜಿಲ್ಲೆಯ ಪ್ರಕಾರದಿಂದ ಈ ಒಂದು ಪ್ರವಾಹವು ಆಗಿರುವ ಕಾರಣಗಳಿಂದ, ಹಾನಿಯಾದ ಕಾರಣಗಳಿಂದ ರೈತರಿಗೆ ಪರಿಹಾರ ವರದಿ ಅಂತಿಮದಲ್ಲೇ ಹಂತ ಹಂತವಾಗಿ ರೈತರ ಖಾತೆಗೆ ಹಣ ಜಮಾ ಆಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಬೆಳಗಾವಿ, ಧಾರವಾಡ ಜಿಲ್ಲೆಗಳಿಗೆ ಬೆಳೆ ಹಾನಿಯ ಆಗಿರುವ ಕಾರಣಗಳಿಂದ ಈ ಒಂದು ಪಾವತಿ ಶೀಘ್ರದಲ್ಲೇ ಪ್ರತಿಯೊಬ್ಬ ರೈತರು ಕೂಡ ಬರ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಹಾಗೆಯೇ ಪ್ರತಿಯೊಂದು ಕರ್ನಾಟಕದ ಜಿಲ್ಲೆಗೂ ಕೂಡ ಈ ಒಂದು ಹಣ ಬರುತ್ತದೆ. ಪ್ರತಿಯೊಬ್ಬರು ಕೂಡ ನಿಮ್ಮ ಅಕೌಂಟ್ ಅನ್ನು ಚಾಲ್ತಿಯಲ್ಲಿ ಇಟ್ಕೊಳ್ಳಿ, ಅಂದ್ರೆ ನಿಮ್ಮ ಪಾಸ್ಬುಕ್ ಅನ್ನು ಚಾಲ್ತಿಯಲ್ಲಿ ಇಟ್ಕೊಳ್ಳಿ ಮತ್ತು ನಿಮ್ಮ ಮೊಬೈಲ್ ನಂಬರ್ ಕೂಡ ಅಪ್ಡೇಟ್ ಅಲ್ಲಿ ಇರಬೇಕು ಮತ್ತು ನಿಮ್ಮ ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ ಲಿಂಕ್ ಇರಬೇಕು ಮತ್ತು ಪಾಸ್ಬುಕ್ಗೂ ಆಧಾರ್ ಕಾರ್ಡ್ ಲಿಂಕ್ ಇರಬೇಕು ಅಂತ ಕೂಡ ಸರ್ಕಾರದಿಂದ ತಿಳಿಸಲಾಗಿದೆ. ಪ್ರತಿಯೊಬ್ಬರು ಕೂಡ ಒಂದು ಸರಿ ಚೆಕ್ ಮಾಡಿಸಿಕೊಳ್ಳಿ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಬೆಳೆ ಪರಿಹಾರ ಹಣವು ನಿಮಗೆ ಇನ್ನೂ ಯಾವಾಗ ಬರುತ್ತದೆ ಅಥವಾ ಬರುತ್ತಾ ಇಲ್ವಾ ಅಂತ ಕೂಡ ನೀವು ಇನ್ನೂ ಒಂದ್ಸರಿ ನೀವು ತಿಳಿದುಕೊಳ್ಬೇಕಂದ್ರೆ ನಿಮ್ಮ ತಾಲೂಕು ಕೃಷಿ ಕಚೇರಿಗೆ ಹೋಗಿ ಭೇಟಿ ನೀಡಿ, ನಿಮ್ಮ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ಬುಕ್ ತೆಗೆದುಕೊಂಡು ಹೋಗಿ ಪ್ರತಿಯೊಬ್ಬರು ಕೂಡ ಅವರನ್ನು ಕೇಳಿ ಅಗತ್ಯವಾದ ದಾಖಲೆಗಳನ್ನು ಸಲ್ಲಿಸಿ ಅವರಿಗೆ ಈ ಒಂದು ಬೆಳೆ ಪರಿಹಾರ ಹಣ ಯಾಕೆ ಬರ್ತಾ ಇಲ್ಲ ಅಂತ ಕೂಡ ಅವರೊಂದಿಗೆ ನೀವು ಚರ್ಚೆ ಮಾಡುವ ಒಂದು ಸಾಧ್ಯತೆ ಬಹಳಷ್ಟಿದೆ ಅಂತ ಕೂಡ ಸರ್ಕಾರದಿಂದ ತಿಳಿಸಲಾಗಿದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಮಾಹಿತಿಯಿಂದ ಪ್ರತಿಯೊಬ್ಬರು ಕೂಡ ನಿಮ್ಮ ಹಣವನ್ನು ನೀವು ಪಡೆದುಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಪರಿಹಾರ ಹಣ ಯಾವಾಗ ಬರುತ್ತದೆ ಎಂಬುದು ನೇರವಾಗಿ ಪ್ರಕೃತಿ ಹಾನಿ ಹಾಗೂ ಸರ್ಕಾರದ ಮೌಲ್ಯದ ಮೇಲೆ ಅಂತಿಮವಾಗಿರುತ್ತದೆ. ಅದರಿಂದ ಈ ಒಂದು ನಿಮ್ಮ ಜಿಲ್ಲೆಯ ವರದಿ ಸಿಕ್ಕ ನಂತರ ನಾನು ತಕ್ಷಣವೇ ನಿಮಗೆ ಈ ಒಂದು ವಿಡಿಯೋ. ನೋಡಿ ಸ್ನೇಹಿತರೆ, ಇಲ್ಲಿ ಸರ್ಕಾರದ ಪರಿಹಾರ ಪೋರ್ಟಲ್ ಮೂಲಕ ಸಂಪೂರ್ಣ ಡಿಜಿಟಲ್ ಪಾವತಿಯನ್ನು ಮಾಡಲಾಗ್ತಾ ಇದೆ. ಅದಕ್ಕಾಗಿ ನಿಮ್ಮ ಬ್ಯಾಂಕ್ ಖಾತೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರಬೇಕು ಅಂತ ಕೂಡ ನಾನು ಇನ್ನೂ ಒಂದು ಸರಿ ನಿಮಗೆ ಹೇಳ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ನಿಮ್ಮ ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ ಲಿಂಕ್ ಮಾಡಿಸ್ಕೊಳ್ಳಿ ಮತ್ತು ಬ್ಯಾಂಕ್ ಪಾಸ್ಬುಕ್ಗೆ ಆಧಾರ್ ಕಾರ್ಡ್ ಲಿಂಕ್ ಇರಲೇಬೇಕು. ಹಾಗಿದ್ರೆ ಮಾತ್ರ ನಿಮಗೆ ಈ ಒಂದು ಹಣ ಬರುತ್ತದೆ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಕೂಡ ನಾನು ಭಾವಿಸುತ್ತೇನೆ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂದ್ರೆ ಒಂದೇ ಒಂದು ತಪ್ಪದ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದೀರೋ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆಯೇ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಬಿಟ್ಟರು ನಾನು ಆದಷ್ಟು ಬೇಗ ನಿಮಗೆ ತಿಳಿಸ್ತಾ ಇದ್ದೇನೆ. ಆ ಒಂದು ವಿಡಿಯೋ ನಿಮಗೆ ಬರಬೇಕಂದ್ರೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೋಡಿ ಸ್ನೇಹಿತರೆ, ಇಲ್ಲಿ ಯಾವ ಜಿಲ್ಲೆಗೆ ಯಾವಾಗ ಹಣ ಬಿಡುಗಡೆ ಮಾಡ್ತಾರೋ ಅವಾಗಲೇ ನಾನು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.